ಪತ್ರಕರ್ತರ ಸಮಸ್ಯೆಗಳಿಗೆ ಸ್ಪಂದಿಸುವ ವ್ಯಕ್ತಿತ್ವ ಶಿವಾನಂದ ತಗಡೂರವರದ್ದು: ಲಕ್ಷ್ಮಣರಾವ್ ಕಬ್ಗಲ್. ಮಾನ್ವಿನಗರದ ಎಪಿಎಂಸಿಯಲ್ಲಿ ಚನ್ನಬಸವ ಅಂಧ ಮಕ್ಕಳ ಶಾಲೆಯಲ್ಲಿ ಪತ್ರಿಕಾ ದಿನಾಚರಣೆಯ ಅಂಗವಾಗಿ ಮತ್ತು ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಅಧ್ಯಕ್ಷರು ಶಿವಾನಂದ ತಗಡೂರವರು ಶಿವಾನಂದ ತಗಡೂರವರ ಐವತ್ತೈದನೇ ಜನ್ಮದಿನದ ಹಿನ್ನೆಲೆ ರಾಯಚೂರು ಧ್ವನಿ ದಿನಪತ್ರಿಕೆಯ ಸಂಪಾದಕರು ಲಕ್ಷ್ಮಣರಾವ್ ಕಬ್ಗಲ್ ನೇತೃತ್ವದಲ್ಲಿ ಮಾನ್ವಿಯ ಪತ್ರಕರ್ತರು ಕೇಕ್ ಕತ್ತರಿಸಿ ದವಸ ಧಾನ್ಯಗಳನ್ನು ವಿತರಿಸಿ ಆಚರಿಸಿದರು. ನಂತರ ಲಕ್ಷ್ಮಣರಾವ್ ಕಬ್ಗಲ್ ಮಾತನಾಡಿ, ಪತ್ರಿಕೋದ್ಯಮ ಎನ್ನುವುದು ದೇಶದ ಅಭಿವೃದ್ಧಿಗೆ ಜನರ ಮತ್ತು ಆಳುವ ಸರ್ಕಾರದ ಮಧ್ಯೆ ಸಂಪರ್ಕ ಕೊಂಡಿಯಾಗಿ ಕಾರ್ಯನಿರ್ವಹಿಸುವ ಪತ್ರಿಕೋದ್ಯಮ ತನ್ನದೇ ಆದ ಮಹತ್ವವನ್ನು ಪಡೆದುಕೊಂಡಿದೆ. ಪತ್ರಿಕಾ ರಂಗದಲ್ಲಿ ಕಾರ್ಯನಿರ್ವಹಿಸುವ ಪತ್ರಕರ್ತರ ಸಮಸ್ಯೆಗಳಿಗೆ ಧ್ವನಿಯಾಗಿ ಬೇಕು ಬೇಡ ಮತ್ತು ಅಗತ್ಯತೆಗಳ ಬಗ್ಗೆ ಸರ್ಕಾರದ ಗಮನ ಸೆಳೆದು ಎರಡು ಬಾರಿ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶಿವಾನಂದ ತಗಡೂರವರು ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿದ್ದಾರೆ. ಅವರಿಗೆ ದೇವರು ಆಯುರಾರೋಗ್ಯ ಭಾಗ್ಯ ಕೊಡಲಿ ಎಂದು ದವಸ ಧಾನ್ಯಗಳನ್ನು ವಿತರಿಸಿ ಜನ್ಮದಿನದ ಶುಭಾಶಯ ಕೋರಿದರು.
ದೇಶ ಮತ್ತು ರಾಜ್ಯದಲ್ಲಿ ಪತ್ರಿಕೋದ್ಯಮ ಅಂತಕ್ಕಂಥದ್ದು ಭಾಳ ಮಹತ್ವವಾದ ಪಾತ್ರವನ್ನು ವಹಿಸ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಕರ್ನಾಟಕ ಕಾರ್ಯ ಕರ್ನಾಟಕ ಪತ್ರಿಕೋದ್ಯಮ ಅಂತ ಬಂದಾಗ ಜುಲೈ ಒಂದರಂದು ನಾವೆಲ್ಲ ರಾಜ್ಯದಲ್ಲಿ ಪತ್ರಿಕಾ ಸ್ನೇಹಿತರು ಕೂಡಿ ಒಂದು ಆಚರಣೆ ಮಾಡ್ತಾಯಿದ್ದೇವೆ. ಅದೇ ಒಂದು ಪತ್ರಿಕಾ ದಿನಾಚರಣೆ. ಹಾಗೂ ಇವತ್ತು ವಿಶೇಷವಾಗಿ ಇನ್ನೊಂದು ದಿನಾಚರಣೆ ಇದೆ. ನಮ್ಮ ಸಂಘದಲ್ಲಿ ಎರಡು ಬಾರಿ ರಾಜ್ಯಾಧ್ಯಕ್ಷರಾಗಿ ಪತ್ರಕರ್ತರ ಏಳಿಗೆಗಾಗಿ ಮತ್ತು ಪತ್ರಿಕಾ ಪತ್ರಿಕೋದ್ಯಮ ಒಂದು ಸ್ಥಾನವನ್ನು ಬಲವಾಗಿ ಇದು ಬಲವಾಗಿ ಮ ಬಲಪಡಿಸಲು ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ಶ್ರೀ ಸಮಸ್ಯೆಗಳನ್ನು ಈಡೇರಿಸ್ತಕ್ಕಂಥ ಶ್ರೀ ಸ ಶಿವಾನಂದ ತಗಡೂರವರು ಇವತ್ತು ಕೂಡ ಹುಟ್ಟಹಬ್ಬ ಇದೆ. ಸೊ ಆ ಹಿನ್ನೆಲೆಯಲ್ಲಿ ನಮ್ಮ ಮಾನ್ವಿಯ ಎಲ್ಲ ಪತ್ರಿಕಾ ಸ್ನೇಹಿತರು ಕೂಡಿ ಅವರ ಒಂದು ಹುಟ್ಟಹಬ್ಬವನ್ನು ಆಚರಣೆ ಮಾಡಿದ್ದೇವೆ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಅಂಧ ಮಕ್ಕಳ ಶಾಲೆಯ ಮುಖ್ಯಸ್ಥರಾಗಿರ್ತಕ್ಕಂಥ
ನಂತರ ಚನ್ನಬಸವ ಅಂಧ ಮಕ್ಕಳ ಶಾಲೆಯ ವ್ಯವಸ್ಥಾಪಕರು ದೇಸಾಯಿ ದೋತರ್ಬಂಡಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಪತ್ರಕರ್ತರಾದ Harris Kotnekal, Marappa Dodmani, Sakshi T V Kannada Manvi local channel ವ್ಯವಸ್ಥಾಪಕರು ಮೈನುದ್ದೀನ್, ಈಶಪ್ಪ ಬೈಲ್ಮರ್ಚಡ್, ಬಸವರಾಜ್ ತಡ್ಕಲ್, ಅಕ್ಷಯ್ ಕುಮಾರ್, ಬಸವರಾಜ್ ಪೋತ್ನಾಳ್, ಪರಶುರಾಮ್ ಚೌಡ್ಕಿ, ಅಬ್ದುಲ್ ಗಯಾಜ್, ಜಲಾಲ್ ಶಾಸ್ತ್ರಿ ಕ್ಯಾಂಪ್ ಸೇರಿದಂತೆ ಸಾವಿತ್ರಮ್ಮ, ಸಿಬ್ಬಂದಿಗಳು ಮತ್ತು ಇನ್ನಿತರರು ಇದ್ದರು.
ಮೊಟ್ಟ ಮೊದಲಿಗೆ ಜುಲೈ ಒಂದರಂದು ಪತ್ರಿಕಾ ದಿನಾಚರಣೆ ಅಂತೇಳಿ ನಮ್ಮ ಲಕ್ಷ್ಮಣ ಅವರು ಈಗಾಗಲೇ ಹೇಳಿದ್ದಾರೆ. ಮೊದಲು ಪತ್ರಿಕಾ ಮಿತ್ರರಿಗೆ ಅನ್ನ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಜೊತೆಗೆ ಇವತ್ತು ಪತ್ರಿಕಾ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶಿವಾನಂದ ತಗಡೂರ್ ಅವರ ಐವತ್ತೈದನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ, ಈ ಬಳಗ ಇವತ್ತು ನಮ್ಮ ತಾಲೂಕು ಮಟ್ಟದಲ್ಲಿ ಏನು ಪ್ರತಿಯೊಂದು ಕಾರ್ಯಕ್ರಮ ಮಾಡಿ ಅವರು ಒಂದು ದವಸ ಧಾನ್ಯಗಳಿರ್ಬೋದು, ಹಣ್ಣಂಪ್ಲಿರ್ಬೋದು, ಮುಂತಾದ ಯಾವುದೇ ಅವರು ತಮ್ಮ ಸ್ವಇಚ್ಛೆಯನ್ನು ಕೊಡ್ತಕ್ಕಂಥ ಒಂದು ಕೈ ಅವ್ರದ್ದಿದೆ.
ಶಿವನ.
ಅವರು ಇದೇ ರೀತಿ ನಮ್ಮ ತಾಲೂಕಿನಲ್ಲೆಲ್ಲ ನಮ್ಮ ರಾಜ್ಯದಲ್ಲಿ ಅನ್ಸ್ ಅನ್ಸುವಂಥ ವ್ಯಕ್ತಿಗಳಾಗಲಿ ಒಳ್ಳೆಯ ಒಂದು ಉನ್ನತ ಮಟ್ಟಕ್ಕೆ ಹೋಗಲಿ ಅಂತೇಳಿ ಹಾರೈಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.